ಜೈ ಗುರುದೇವ್. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಚಿತಾ ಚಿಂತಾ ಸಮಾಹಿ ಉಕ್ತ ಬಿಂದು ಮಾತ್ರ ವಿಶೇಷತಃ ನಿರ್ಜೀವಂ ದಹತೆ ಚಿತ ಸಜೀವಂ ಜಹತೆ ಚಿಂತಾ ಅಂತ. ಅಂದರೆ ಚಿತ ಹಾಗೂ ಚಿಂತಾಗೂ ಒಂದೇ ಒಂದು ವ್ಯತ್ಯಾಸ ಏನಪ್ಪ ಅಂದರೆ ಒಂದು ಬಿಂದು, ಒಂದು ಅನುಸ್ವಾರ ಮಾತ್ರ ವ್ಯತ್ಯಾಸ ಅಂತೆ. ಚಿನ್ ಚಿತ ಇದೆಯಲ್ಲ, ಅದು ನಾವು ಪ್ರಾಣ ಹೋದ್ಮೇಲೆ ಈ ದೇಹನ ಸುಡುತ್ತಂತೆ. ಆದರೆ ಚಿಂತೆ ಪ್ರಾಣ ಇರ್ಬೇಕಾದ್ರೇನೆ ಈ ದೇಹ ಪ್ರತಿದಿನ ಸುಡುತ್ತಂತೆ. ಚಿಂತೆ ಪ್ರತಿದಿನ ಸುಟ್ಟು ಸುಟ್ಟು ನಮ್ಮ ನಮ್ಮಲ್ಲಿರೋ ಊರ್ಜ ಶಕ್ತಿಯನ್ನು ಡ್ರೈನ್ ಮಾಡಿಬಿಡುತ್ತೆ. ಇದರಿಂದ ಹೇಗಪ್ಪ ಆಚೆ ಬರೋದು ಅಂತಂತಂದರೆ ನೋಡಿ, ಮೊದಲನೇದಾಗಿ ಮನಸ್ಸಿನ ವಿಶೇಷ ತಿಳ್ಕೊಬೇಕು, ಮನಸ್ಸಿನ ನೇಚರ್ ತಿಳ್ಕೊಬೇಕು. ಮನಸ್ಸೇನು? ಮನನಾತ್ರಾಯತೆ ಇತಿ ಮಂತ್ರ ಅಂತ ಮಂತ್ರ ಅಂತ ಮಂತ್ರದ ಹೇಳ್ತಾರೆ. ಮನ ಮನಸ್ಸು ಒಂದು ವಿಚಾರ ಹಿಡ್ಕೊಂಡು ಅದನ್ನೇ ಮೆಲುಕು ಹಾಕ್ತಾ ಇರುತ್ತೆ, ಅದಕ್ಕೆ ಚಿಂತೆ ಅಂತ ಹೇಳ್ತೀವಿ. ಅದರಿಂದ ಆಚೆ ಬರ್ಬೇಕಾದ್ರೆ ಮಂತ್ರ ಜಪ ಮಾಡಬೇಕು. ಎರಡನೇದು, ನಮ್ಗೆ ಯಾವಾಗ ಕೈ ಕಾಲಿಗೆ ಕೆಲಸ ಇಲ್ವೋ, ಸುಮ್ಮನೆ ಕೂರ್ತಿರ್ತೀವೋ, ಅವಾಗ ಮನಸ್ಸಿಗೆ ಜಾಸ್ತಿ ಕೆಲಸ ಕೊಟ್ಟಂಗೆ ಆಗುತ್ತೆ. ಅಂದರೆ ಮನಸ್ಸಿಗೆ ಜಾಸ್ತಿ ಚಿಂತೆ ಮಾಡುತ್ತೆ. ಸೊ ಎರಡನೇದು ತುಂಬ ತುಂಬ ಉಪಾಯ ಏನಪ್ಪ ಅಂದರೆ ಚಿಂತೆಯಿಂದ ಆಚೆ ಬರೋದು ಅಂತಂದರೆ ಕೆಲಸ ಮಾಡೋದು. ಸುಮ್ಮನೆ ಕೂತಿದ್ರೆ ಏನೋ ಒಂದು ಹಿಡ್ಕೊಂಡು ಮನಸ್ಸು ಚಿಂತೆ ಮಾಡ್ತಿರುತ್ತೆ. ಆದರೆ ಕೆಲಸ, ಕೈ ಕಾಲಿಗೆ ಎಷ್ಟು ಕೆಲಸ ಇರುತ್ತೋ ಮನಸ್ಸಿಗೆ ಅಷ್ಟು ಖಾಲಿ ಇರುತ್ತೆ. ಅದಕ್ಕೆ ಪ್ರತಿದಿನ ನಾವು ಸುಟ್ಟೋಗ್ಬಾರ್ದು ಅಂತಂತಂದರೆ ನಾವೇನು ಮಾಡಬೇಕು? ಚಿಂತೆಯಿಂದ ದೂರ ಆಗಬೇಕು. ಚಿಂತೆಯಿಂದ ದೂರ ಆಗಬೇಕು ಅಂತಂದರೆ ಮಂತ್ರ ಜಪ, ಧ್ಯಾನ ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಸೇವೆ ಮಾಡೋದು. ಅಂದರೆ ನಮ್ಮ ಚಿಂತೆಯನ್ನು ದೂರ ಮಾಡ್ಕೊಳ್ಳೋಕ್ಕೆ ಬೇರೆ ಚಿಂತೆಯನ್ನು ಹೊರಿಸಿದ್ರೆ, ಬೇರೆ ಚಿಂತೆ ಭಾಗಿಯಾಗ್ಬಿಟ್ಟು ಬೇರೆಯವರ ಚಿಂತೆಯನ್ನು ನಾವು ಕಮ್ಮಿ ಮಾಡಿದ್ರೆ ಅವಾಗ ನಮ್ಮ ಚಿಂತೆ ಕಡಿಮೆ ಆಗುತ್ತೆ. ನಂತರ ನಮಗೆ ಒಂದು ಶಕ್ತಿ ಬರುತ್ತೆ, ಊರ್ಜ ಶಕ್ತಿ ಬರುತ್ತೆ. ಯಾವಾಗ ಊರ್ಜ ಶಕ್ತಿ ಜಾಸ್ತಿ ಆಗುತ್ತೋ, ಕೈ ಕಾಲಿಗೆ ಯಾವಾಗ ಕೆಲಸ ಜಾಸ್ತಿ ಇರುತ್ತೋ, ಮನಸ್ಸು ನೆಮ್ಮದಿಯಾಗಿರುತ್ತೆ. ಹಾಂ, ಇದ್ರ ಬಗ್ಗೆ ಸ್ವಲ್ಪ ಚಿಂತೆ ಮಾಡೋಣ. ಜೈ ಗುರುದೇವ್.